ಯಾರು ಪರಿಚಯ ಮಾಡಿಕೊಡುದು?
ಕುರ್ಚಿ ಕೊಡಿ, ಕುರ್ಚಿ ಕೊಡಿ. ಇದಾ?
ಹಿಂದೆ ಹಿಂದೆ.
ಸರ್, ಅದು ಬಿಡಿಸಿಕೊಟ್ರೆ ಒಳ್ಳೆಯದು.
ಸ್ವಲ್ಪ ಬಿಡಿಸಿ ಕೊಡ್ಬೋದಾ?
ಸ್ವಲ್ಪ ಬಿಡಿಸಿಕೊಟ್ರೆ ಒಳ್ಳೆಯದು.
ಇಲ್ಲ, ಅದು ಆಗುದಿಲ್ಲ, ಪ್ಯಾಕ್ ಆಗಿ ಪುನಃ ಅಷ್ಟೇ ಕಷ್ಟ.
ರೈಟ್.
ಏನಿದು ಪೂಜಾ ಪರಿಕರ. ಪತ್ರದ ಫೋಟೋ ಒಂದು ನಿಮಿಷ, ಮೊಬೈಲ್.
ಅದು ಬೆಳ್ಳಿಯ ಪೂಜಾ ಸಾಮಗ್ರಿ.
ಬೆಳ್ಳಿಯ, ಬೆಳ್ಳಿಯ, ಬೆಳ್ಳಿಯ. ಸಾರಿ ಸಾರಿ, ಸ್ವಲ್ಪ.
ಐಟಮ್ ಹೇಳಿ ಯಾವ?
ಮತ್ತೆ ಮತ್ತೆ.
ಪೇಜಾವರ ಸ್ವಾಮಿಯವರು, ಸ್ವಾಮೀಜಿಯವರು ಅಯೋಧ್ಯೆಯ ಟ್ರಸ್ಟಿನ ಟ್ರಸ್ಟಿಗಳಾಗಿದ್ದರಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಅಲ್ಲಿಯ ರಾಮ ದೇವರ ಎಲ್ಲ ಪೂಜೆಗೆ ಬೇಕಾದಂಥ ದೀಪ, ಬೆಳ್ಳಿಯ ಪರಿಕರಗಳನ್ನ ಇವರ ಮೂಲಕ ಅಲ್ಲಿಗೆ ಒಪ್ಪಿಸ್ತಾ ಇದ್ದೇವೆ.
ಬೆಳ್ಳಿಯ ಪರಿಕರ,
ಇದನ್ನು ಗುರುಗಳು ಸ್ವೀಕಾರ ಮಾಡಿ ಕ್ಷೇತ್ರದ ಒಂದು ಸಂಬಂಧ ಅಯೋಧ್ಯೆಯ ರಾಮನ ಇರಲಿ ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವು ಇಲ್ಲಿ ಅವರಿಗೆ ಅವರ ಮೂಲಕ ಕೊಡುಗೆ ಕೊಟ್ಟು ಪೂಜ್ಯ ಹೆಗ್ಗಡೆಯವರು
ಸಮರ್ಪಿಸ್ತಾರೆ.
ಸಮರ್ಪಿಸ್ತಿದ್ದಾರೆ.
ಸೋಮಶೇಖರ ತನ್ನ ಭಾಮೆಗೆ ಹೇಳಿದ ಮಂತ್ರ ಅಂತ ಹೇಳಿಕೊಂಡು ದಾಸರು ಹಾಡೋದನ್ನು ಕಾಣ್ತಾ ಇದ್ದೇವೆ. ಅದೇ ರೀತಿ ರುದ್ರದೇವರ ಮಾತು, ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ.
ವರಾನನೆ ಅಂತ ಹೇಳಿಕೊಂಡು ತಮ್ಮ ಸತೀದೇವಿಯನ್ನು, ಪತ್ನಿಯನ್ನು ಸಂಬೋಧಿಸಿ ಹೇಳ್ತಾ ಇದ್ದಾರೆ. ರಾಮ ಮಂತ್ರ ನಿತ್ಯ ಜಪಿಸಬೇಕು. ವಿಷ್ಣು ಒಂದು ಬಾರಿ ಆ ರಾಮನಾಮವನ್ನು ಜಪಿಸಬೇಕು ಅಂತಂದ್ರೆ ವಿಷ್ಣು ಸಹಸ್ರನಾಮವನ್ನು ಜಪಿಸಿದಷ್ಟು ಫಲ ಅಂತ ಹೇಳಿಕೊಂಡು, ಹೀಗೆ ರಾಮದೇವರು ಹಾಗೂ ಆ ರುದ್ರದೇವರಲ್ಲಿ ಇರತಕ್ಕಂತಹ ಅನ್ಯೋನ್ಯ ಭಾವವನ್ನು ನಾವು ಶಾಸ್ತ್ರದಲ್ಲಿ ಗಮನಿಸ್ತಾ ಇದ್ದೇವೆ. ಇವತ್ತು ಅಂತಹ ಅಯೋಧ್ಯೆಯ ಶ್ರೀರಾಮಚಂದ್ರನ ಸನ್ನಿಧಿಗೆ ನಿತ್ಯ ಪೂಜೆಗೆ ಅನುಕೂಲವಾಗುವಂತೆ ಧರ್ಮಸ್ಥಳದ ರುದ್ರದೇವರ ದೊಡ್ಡ ಒಂದು ಸೇವೆ, ಪೂಜೆಗೆ ಬೇಕಾಗಿರುವ ಎಲ್ಲ ಪರಿಕರಗಳು ಅದು ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರತಕ್ಕಂತಹ ರಾಜರ್ಷಿ ವೀರೇಂದ್ರ ಹೆಗ್ಗಡೆಯವರಿಂದ ಕ್ಷೇತ್ರಕ್ಕೆ ಸಮರ್ಪಿತವಾಗ್ತಾ ಇದೆ. ಆ ಮೂಲಕ ಕ್ಷೇತ್ರದ ಹಾಗೂ ಆ ತೀರ್ಥಕ್ಷೇತ್ರ ಟ್ರಸ್ಟ್ನ ಅಲ್ಲಿರತಕ್ಕಂಥ ರಾಮದೇವರ, ಅಯೋಧ್ಯೆಯ ರಾಮದೇವರ ಸಂಬಂಧ ಅದು ಗರಿಷ್ಠ ಪ್ರಮಾಣದಲ್ಲಿ ಇನ್ನಷ್ಟು ಮುಂದೆ ಬೆಳೆಯುವಂತಾಗಲಿ ಅಂತ ಆಶಿಸ್ತಾ ಇದ್ದೇವೆ. ಇವತ್ತು ನಮ್ಮ ಹರ್ಷೇಂದ್ರ ಹೆಗ್ಗಡೆಯವರು ಇಂತಹ ಈ ಪರಿಕರಗಳನ್ನು, ಕ್ಷೇತ್ರದ ಆ ಸುತ್ತುಗಳನ್ನು ಇಲ್ಲಿ ತಂದು ಸಮರ್ಪಿಸ್ತಾ ಇದ್ದಾರೆ. ಅದನ್ನು ನಾವು ಕ್ಷೇತ್ರದ ಪರವಾಗಿ, ಟ್ರಸ್ಟ್ನ ಪರವಾಗಿ ಅದನ್ನು ನಾವು ಇವತ್ತು ಸ್ವೀಕರಿಸ್ತಾ ಇದ್ದೇವೆ. ನಾಡಿದ್ದು ಇವತ್ತು ರಾತ್ರಿಯೇ ನಾವು ಇಲ್ಲಿ ಬಿಡ್ತಾ ಇದ್ದೇವೆ. ಕ್ರಮೇಣ ಇವತ್ತು ರಾತ್ರಿ ಹೈದರಾಬಾದು, ನಾಳೆ ನಾಗಪುರ, ಅಲ್ಲಿಂದ ಅಯೋಧ್ಯೆಯನ್ನು ಸೇರ್ತಾ ಇದ್ದೇವೆ. ಅಲ್ಲಿಗೆ ಇದನ್ನು ಮುಟ್ಟಿಸ್ತಾ ಇದ್ದೇವೆ. ಗೋವಿಂದಾಯ ನಮೋ ನಮಃ. ಗೋವಿಂದ.
ನಿಧಾನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.